ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ. ನಾನು ಕಾವೇರಕ್ಕ ಅವ್ರ ಮನೆಗೆ ಬಂದಿದ್ದೆ, ಸ್ವಲ್ಪ ಕೆಲಸ ಇತ್ತು ಅಂತೇಳ್ಬಿಟ್ಟು. ಕಾವೇರಕ್ಕ ಪಲ್ಯ ಮಾಡ್ತಾಯಿದ್ರು ಚಪಾತಿಗೆ ಅಂತೇಳ್ಬಿಟ್ಟು. ಸೊ ಏನು ಪಲ್ಯ ಏನು ಅಂತಂದು ಹೇಳ್ಬಿಟ್ಟು ನಾನು ಅದನ್ನು ವೀಡಿಯೋ ಮಾಡಿಕೊಂಡೆ. ಇದು ಸಿಹಿ ಪರಂಗಿಕಾಯಿ ಬರುತ್ತೆ ಅಲ್ವಾ, ಅಂದರೆ ನಮ್ಮ ಕಡೆ ಕುಂಬಳಕಾಯಿ ಅಂತ ಕೂಡ ಹೇಳ್ತಾರೆ ಇದನ್ನು. ಪರಂಗಿಕಾಯಿ, ಕುಂಬಳಕಾಯಿ ಅಂತ ಕೂಡ ಹೇಳ್ತಾರೆ. ಇದರಿಂದ ನಮ್ಮ ಕಡೆ ಗಾರ್ಗೆ ಮಾಡ್ತಾರೆ, ಇನ್ನು ಸ್ವೀಟೆಲ್ಲ ಮಾಡ್ತಾರೆ. ಸೊ ಪಲ್ಯ ಮಾಡೋದು ಕಡಿಮೆ. ಅದಕ್ಕೆ ಇವಾಗ ಕಾವೇರಕ್ಕ ಪಲ್ಯ ಮಾಡ್ತಾಯಿದ್ರು ಅಲ್ವಾ, ಸೊ ಆ ಪಲ್ಯ ತೋರಿಸೋಣ ಅಂತಂದು ಹೇಳ್ಬಿಟ್ಟು ವೀಡಿಯೋ ಮಾಡ್ಕೋತಾ ಇದ್ದೀನಿ ನೋಡಿ. ಎಣ್ಣೆ ಕಾದಿದ ತಕ್ಷಣ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಜೊತೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಇದಿಷ್ಟು ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ಯಾರೆಲ್ಲ ಈ ಕಾಯಿನ ಬಳಸ್ತೀರಾ, ಪಲ್ಯ ಮಾಡ್ತೀರಾ ಅಂತಂದು ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಜೊತೆಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಕುಂಬಳಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದಾರೆ. ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದಾರೆ ಇವಾಗ. ಇದ್ರ ಜೊತೆಗೆ ಸ್ವಲ್ಪ ಅವರೆಕಾಳು ಹಾಕಿದ್ರೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ನೋಡಿ, ಇವಾಗ ಖಾರದ ಪುಡಿ ಸೇರಿಸ್ಕೊತಿದ್ದಾರೆ ಸ್ವಲ್ಪ. ಇವಾಗೆಲ್ಲನೂ ಸೇರಿಸ್ಬಿಟ್ಟು ಸ್ವಲ್ಪನೇ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದಾರೆ. ಅಂದರೆ ಬೇಗ ಬೆಂದೋಗುತ್ತೆ, ಇದೇನು ಲೇಟ್ ಆಗೋದಿಲ್ಲ, ಬೇಗನೆ ಬೆಂದೋಗುತ್ತೆ. ನೋಡಿ, ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡ್ತಾ ಇದ್ದಾರೆ. ಒಂದು ಐದರಿಂದ ಆರು ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಿ ಬೆಂದೋಗುತ್ತೆ ಅದು. ನೋಡಿ, ಈ ಥರ ಬೆಂದಿದೆ. ಇದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕೋತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು ಪಲ್ಯ. ಸೊ ನಾನು ಹಂಗೆ ಅವ್ರ ಮನೆ ಕಡೆ ಹೋಗಿದ್ರಿಂದ, ಪಲ್ಯ ಮಾಡ್ತಾಯಿದ್ದಿದ್ರಿಂದ ವೀಡಿಯೋ ಮಾಡಿಕೊಂಡೆ ನಾನು. ನೋಡಿ, ಇವಾಗೆಲ್ಲ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪಲ್ಯ. ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಆಗುತ್ತೆ. ನಮ್ಮ ಕಡೆ ಜಾಸ್ತಿ ಪರ್ಗೆಕಾಯಲ್ಲಿ, ಓ ನಮ್ಮ ಕಡೆ ಜಾಸ್ತಿ ಪರಂಗಿ ಅಂತೀವಿ, ಕುಂಬಳಕಾಯಿ ಕೂಡ ಅಂತೀವಿ, ಸ್ವೀಟ್ ಕೂಡ ಮಾಡ್ತಾರೆ. ಸೊ ಇವಾಗ ಹಾಗಲಕಾಯಿ ಪಲ್ಯ ಕೂಡ ಮಾಡ್ತಿದ್ದಾರೆ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದ್ರ ಜೊತೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದಾರೆ. ನೋಡಿ, ಇವಾಗ ಅದಕ್ಕೇ ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದಾರೆ, ಕರ್ಬೇವಿನ ಸೊಪ್ಪು ಸೇರಿಸ್ಕೋತಾ ಇದ್ದಾರೆ. ಸೊ ಇದೆಲ್ಲ ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿರುವಂಥ ಹಾಗಲಕಾಯಿನ ಸೇರಿಸ್ಕೋತಾ ಇದ್ದಾರೆ. ಇದು ಎಲ್ಲ ಬೆಂದಿರೋದ್ರಿಂದ ಹಾಗಲಕಾಯಿ ಜಾಸ್ತಿ ಬೇಯಿಸೋವಂಥ ಅವಶ್ಯಕತೆ ಇರೋದಿಲ್ಲ. ಅದಕ್ಕೇ ಸ್ವಲ್ಪ ಟೊಮೆಟೊ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದಾರೆ. ಒಂದೇ ಒಂದು ಟೊಮೆಟೊ ಚಿಕ್ಕದಾಗಿರೋದು.
ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊತಿದ್ದಾರೆ, ಜೊತೆಗೆ ಸ್ವಲ್ಪ ಅರಿಶಿಣ ಪುಡಿ ಸೇರಿಸ್ಕೊತಾ ಇದ್ದಾರೆ, ಜೊತೆಗೆ ಸ್ವಲ್ಪ ಅರ್ಚ ಖಾರದ ಪುಡಿ ಚ ಸೇರಿಸ್ಕೊತಿದ್ದಾರೆ, ಜೊತೆಗೆ ಸ್ವಲ್ಪ ಜೀರಾ ಪೌಡರು, ಜೀರಿಗೆ ಪುಡಿ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ನೋಡಿ, ಇವಾಗ ಅದೆಲ್ಲ ಸ್ವಲ್ಪ ಚೆನ್ನಾಗಿ, ಯಾಕೆಂದರೆ ಆಲ್ರೆಡಿ ಬೆಂದಿದ್ದರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಏನಿರಲಿಲ್ವಲ್ಲ. ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ಇನ್ನು ಸ್ವಲ್ಪ ಕೈ ಆಡಿಸಿ ಇಟ್ಟರೆ ಮುಗೀತು. ನೋಡಿ, ರೆಡಿ ಆಯಿತು ಹಾಗಲಕಾಯಿ ಪಲ್ಯ ಒಂದು ಕಡೆ, ಇನ್ನೊಂದು ಕಡೆ ಪರಂಗಿ ಅಂದರೆ ಸಿಹಿ ಕುಂಬಳಕಾಯಿ ಪಲ್ಯ, ಎರಡನ್ನೂ ರೆಡಿ ಮಾಡಿಕೊಟ್ಟು ಮಾಡಿದ್ರು. ಸೊ ನನಗೂ ಕೂಡ ಒಂದು ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದಾರೆ, ತಿಂತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಒಂದು ಕಡೆ ಹಾಗಲಕಾಯಿ ಪಲ್ಯ, ಒಂದು ಕಡೆ ಕುಂಬಳಕಾಯಿ ಪಲ್ಯ, ಎರಡೂ ತುಂಬ ಚೆನ್ನಾಗಾಗಿತ್ತು. ನಾನು ಕೂಡ ತಿಂತಾಯಿದ್ದೀನಿ, ತುಂಬ ಬಿಸಿ ಇತ್ತು. ನಮ್ಮ ಕಡೆ ಗಾರ್ಗೆ ಮಾಡೋದು ಜಾಸ್ತಿ ಇದರಲ್ಲಿ, ಜೊತೆಗೆ ಪಾಯಸ ಮಾಡ್ತೀವಿ ಇದರಲ್ಲಿ ನಾವು. ಬೇಯಿಸ್ಬಿಟ್ಟು ಬೆಲ್ಲದ ಪಾನಕ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಲ್ಯ. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನೋಡಿ, ಬೇಗನೆ ಬೆಂದೋಗುತ್ತೆ. ಸೊ thank you friends. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ಹೊಸ್ದಾಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಹಾಗಲಕಾಯಿ ಪಲ್ಯ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.